ಇನ್ನು ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳೋದಕ್ಕೆ ಬಂದಿರುವ ಗಜಪಡೆ ನಿರ್ವಹಣೆಗೆ ಅರಣ್ಯ ಇಲಾಖೆ ಹೆಚ್ಚು ಒತ್ತು ನೀಡ್ತಾ ಇದೆ. ಜಂಬೂ ಸವಾರಿಯಲ್ಲಿ ಹೆಜ್ಜೆ ಹಾಕುವ ಆನೆಗಳಿಗೆ ಟನ್ಗಟ್ಟಲೆ ಪೌಷ್ಟಿಕ ಮತ್ತು ಗುಣಮಟ್ಟದ ಆಹಾರ ನೀಡಲಾಗ್ತಾ ಇದೆ. ದಿನಕ್ಕೆ 2 ಬಾರಿ ಪೌಷ್ಟಿಕ ಆಹಾರ ನೀಡಲಾಗ್ತಾ ಇದೆ. ಆರೋಗ್ಯದ ಬಗ್ಗೆನೂ ನಿಗಾ ವಹಿಸಲಾಗ್ತಾ ಇದೆ. ಜಂಬೂ ಸವಾರಿಯ ಹಿಂದಿನ ದಿನಗಳಲ್ಲಿ ಯಾವ ರೀತಿ ಆರೈಕೆ ಮಾಡಲಾಗುತ್ತೆ ನೋಡ್ಕೊಂಡ್ ಬನ್ನಿ.
ವಿಶ್ವವಿಖ್ಯಾತ ಜಂಬೂ ಸವಾರಿಗೆ ಜಿಲ್ಲಾಡಳಿತ ಸಿದ್ಧತೆ. ಗಜಪಡೆ ಆರೋಗ್ಯಕ್ಕೆ ಹೆಚ್ಚಿನ ಒತ್ತು, ಆಹಾರದಲ್ಲೂ ಶಿಸ್ತು. ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಕೌಂಟ್ಡೌನ್ ಶುರುವಾಗಿದೆ. ದಸರಾದ ಆಕರ್ಷಣೆ ಅಂದ್ರೇನೆ ಜಂಬೂ ಸವಾರಿ. ಹೀಗಾಗಿ ಈಗಾಗಲೇ ಗಜಪಡೆಯ ತೂಕ ಮತ್ತು ಆರೋಗ್ಯ ಪರೀಕ್ಷಿಸಲಾಗಿದೆ. ಜಂಬೂ ಸವಾರಿಗೆ ಬೇಕಾದ ತಯಾರಿ ಭರದಿಂದ ಸಾಗಿದೆ. ಈ ಬಾರಿ 10 ಗಂಡಾನೆ, 4 ಹೆಣ್ಣಾನೆಗಳು ಪಾಲ್ಗೊಳ್ತಿವೆ. ಪಶುವೈದ್ಯರ ಸಲಹೆಯಂತೆ ನಿಗದಿತ ಪ್ರಮಾಣದ ಆಹಾರ ಪೂರೈಸಲಾಗ್ತಿದೆ. ಬನ್ನೂರಿನ ಅತ್ತಹಳ್ಳಿ ಗ್ರಾಮದ ಕೆಎಸ್ ಬಾಬು ದಸರಾ ಗಜಪಡೆಗೆ ಪೌಷ್ಟಿಕ ಆಹಾರ ಒದಗಿಸಲು ಬೇಕಾಗುವ ದಿನಸಿ ಹಾಗೂ ಒಣ ಮತ್ತು ಹಸಿ ಹುಲ್ಲು ಸರಬರಾಜು ಮಾಡ್ತಿದ್ದಾರೆ.
ಎಲ್ಲ ಆನೆಗಳಿಗೆ ಒಂದೇ ಥರ ಇದು ಫುಡ್ಡು. ಈ ಕ್ವಾಂಟಿಟಿಲಿ ವೇರಿಯೇಷನ್ ಆಗುತ್ತೆ ಫಿಮೇಲ್ಗೆ ಮತ್ತು ಮೇಲ್ಗೆ. ಸೊ 10 to 12 kg ತಿಂದೇ ತಿನ್ನುತ್ತೆ ಎಲ್ಲ ಆನೆನೂ. ಅದು ಜಾಸ್ತಿನೂ ಕೊಡಲ್ಲ, ಯಾಕಂದರೆ ಜಾಸ್ತಿ ಕೊಟ್ಟರೆ ಏನಾಗುತ್ತೆ ಅಂದರೆ ಒಬೆಸಿಟಿ ಮತ್ತು ಫ್ಯಾಟ್ ಅಕ್ಯುಮುಲೇಷನ್ ಜಾಸ್ತಿ ಆಯಿತು ಅಂದರೆ ಸೊ ನಾವು ವಾಕ್ ಮಾಡ್ಸೋಕ್ಕಾಗಲ್ಲ ಅದನ್ನು. ಏನು ನಮ್ಮದು ಮೇನ್ ಇದು ಅಂತಂದರೆ ಅದಕ್ಕೆ ಎಷ್ಟು ಅವಶ್ಯಕತೆ ಇದೆ ಅದಕ್ಕೆ ಅಷ್ಟು ಫುಡ್ಡನ್ನು ಕೊಟ್ಟು ಎಕ್ಸಸೈಸ್ ಮಾಡಿಸಿದ್ರೆ ಸ್ಟೆಮಿನಾ ಬಿಲ್ಟ್ ಆಗುತ್ತೆ. ಸೊ ಯಾಕಂದರೆ daily 10 to 12 kilometers walk ಮಾಡಬೇಕಾಗಿರೋದ್ರಿಂದ ಅಷ್ಟು ನಾವು ಇದನ್ನು ಕೊಡಲೇಬೇಕಾಗುತ್ತೆ.
ದಸರಾಗೆ ಆಗಮಿಸಿರುವ ಗಜಪಡೆಗೆ 56 ದಿನಕ್ಕೆ ಆಹಾರ ಪೂರೈಕೆ ಮಾಡಲಾಗ್ತಿದೆ. ಆನೆಗಳ ಆಹಾರಕ್ಕಾಗಿ ಅರಣ್ಯ ಇಲಾಖೆ ದೊಡ್ಡ ಪಟ್ಟಿಯನ್ನೇ ಸಿದ್ಧಪಡಿಸಿದೆ. ಆನೆಗಳ ಆಹಾರದಲ್ಲಿ ಏನೆಲ್ಲ ಇದೆ ಅಂತ ನೋಡೋದಾದ್ರೆ 340 ಟನ್ ಆಲದ ಸೊಪ್ಪು, 170 ಟನ್ ಹಸಿರು ಹುಲ್ಲು, 52 ಟನ್ ಭತ್ತದ ಹುಲ್ಲು, 25 ಟನ್ ಕಬ್ಬು ನೀಡೋದಕ್ಕೆ ಉದ್ದೇಶಿಸಲಾಗಿದೆ. ಅಲ್ಲದೆ 225 ಕ್ವಿಂಟಾಲ್ ಭತ್ತ, 75 ಕ್ವಿಂಟಾಲ್ ಅಕ್ಕಿ, 525 ಕೆಜಿ ಬೆಲ್ಲ, 23 ಕ್ವಿಂಟಾಲ್ ಕುಸುಬಲಕ್ಕಿ, 23 ಕ್ವಿಂಟಾಲ್ ಗೋಧಿ, 23 ಕ್ವಿಂಟಾಲ್ ಹೆಸರುಕಾಳು, 28 ಕ್ವಿಂಟಾಲ್ ಉದ್ದಿನಕಾಳು, 35 ಕ್ವಿಂಟಾಲ್ ಕಡಲೆಕಾಯಿ ಹಿಂಡಿ, 3 ಕ್ವಿಂಟಾಲ್ ಅವಲಕ್ಕಿ, 1000 ಕೆಜಿ ಈರುಳ್ಳಿ, 175 ಕೆಜಿ ಬೆಣ್ಣೆ, 375 ಕೆಜಿ ಉಪ್ಪು, 3250 ತೆಂಗಿನಕಾಯಿ ಮತ್ತು ದಿನಕ್ಕೆ 100 ಕೆಜಿ ತರಕಾರಿ ನೀಡಲಾಗುತ್ತೆ. ಮೈಸೂರು ದಸರಾಗೆ ಜಿಲ್ಲಾಡಳಿತ ಸಜ್ಜಾಗಿದ್ದು ಗಜಪಡೆಯ ಆರೋಗ್ಯ, ಆಹಾರದ ಮೇಲೆ ಹೆಚ್ಚಿನ ನಿಗಾ ವಹಿಸಿದೆ.
2025ರ ಮೈಸೂರು ದಸರಾವನ್ನ ಕಲರ್ಫುಲ್ ಮಾಡಲಿಕ್ಕೆ ಅರಮನೆ ಅಂಗಳಕ್ಕೆ ಬಂದಿರತಕ್ಕಂತಹ ಗಜಪಡೆಗಳನ್ನ ಬಲಾಢ್ಯ ಮಾಡಲು ತಯಾರಿ ನಡೀತಾ ಇದೆ. ಅದಕ್ಕಾಗಿ ಸುಮಾರು 350 ಟನ್ ಆಲದ ಮರದ ಸೊಪ್ಪನ್ನ 56 ದಿನಗಳ ಕಾಲಕ್ಕೆ ಮೀಸಲಿಟ್ಟಿರ್ತಕ್ಕಂಥದ್ದು. ಅದೇ ರೀತಿಯಾಗಿ 150 ಟನ್ಗೂ ಅಧಿಕ ಕಬ್ಬು, 200 ಟನ್ನಷ್ಟು ಹಸಿ ಹುಲ್ಲು, ಭತ್ತದ ಹುಲ್ಲು, ಭತ್ತ, ಕಾಳುಗಳು, ತುಪ್ಪ, ಬೆಲ್ಲ ಈ ರೀತಿಯಾಗಿ ಪೌಷ್ಟಿಕವಾದ ಆಹಾರವನ್ನ ಆನೆಗಳಿಗೆ ಕೊಟ್ಟು ಅವುಗಳನ್ನ ತಯಾರಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸುಮಾರು 56 ದಿನಗಳ ಕಾಲ ಈ ರೀತಿಯಾದಂತಹ ವಿಶೇಷವಾದ ಮೆನುವಿನ ಆಹಾರವನ್ನ ಕೊಟ್ಟು ಜಂಬೂ ಸವಾರಿಗೆ ಆನೆಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನ್ಕುರುಳಿ, Asianet Suvarna News, Mysuru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.